ಮತ್ತದೇ ರಾಜಕಾರಣ, ಅದೇ ಮುಖ, ಅದೇ ಸಂದರ್ಭ, ಪಕ್ಷ ಮಾತ್ರ ಬೇರೆ. ಇದು ಬಿಗ್ ಪೊಲಿಟಿಕಲ್ breaking news ಅನ್ನ ನಿಮ್ಮ ಮುಂದೆ ಇಡ್ತಾ ಇರುವಂತದ್ದು. ಏನಾಗ್ತಾ ಇದೆ ಸದ್ಯದ ರಾಜ್ಯ ರಾಜಕಾರಣದಲ್ಲಿ, ಅದರಲ್ಲೂ ಆಡಳಿತವನ್ನ ನಡೆಸ್ತಾ ಇರುವಂತ ಒಂದು ಪಕ್ಷದಲ್ಲಿ ಏನಾಗ್ತಾ ಇದೆ? ಸಿಎಂ ಯಡಿಯೂರಪ್ಪನವರು ಪ್ರಶ್ನಾತೀತರಾಗಿ ಮುನ್ನುಗ್ತಾ ಇದ್ರು, ಅವರಿಗೆ ಯಾವ ರೀತಿಯಾಗಿ ಬ್ರೇಕ್ ಹಾಕ್ಲಾಗ್ತಾ ಇದೆ ಆ ಬಿಜೆಪಿಯ ಹೈಕಮಾಂಡ್? ಇದೆಲ್ಲದರ ಇನ್ಸೈಡ್ ಸ್ಟೋರಿಯನ್ನ ನಿಮ್ಗೆ ಇಡ್ತಾ ಇದ್ವಿ. ಅನರ್ಹರು ಈಗ ಅರ್ಹ ಶಾಸಕರಾಗಿದ್ದಾರೆ. ಹದಿನೇಳು ಜನರಲ್ಲಿ ಹನ್ನೊಂದು ಜನ ಈಗ ಅರ್ಹ ಶಾಸಕರಾಗಿರುವಂತದ್ದು. ಗೆದ್ದವರಿಗೆ ಈಗ ಅಧಿಕಾರದ ಹಸಿದಾಹ. ಯಾಕೆಂದ್ರೆ ಇವರೆಲ್ಲರೂ ಕೂಡ ರಾಜೀನಾಮೆ ಕೊಟ್ಟಿದ್ದು ಒಂದೇ ಕಾರಣ, ನಾವು ಅಧಿಕಾರಕ್ಕೆ ಬರಬೇಕು, ನಮಗೆ ಸಚಿವ ಸ್ಥಾನ ಬೇಕು ಅಂತ. ಕೆಲವರನ್ನ ಬಿಟ್ಟು, ಎಂ ಟಿ ಬಿ ನಾಗರಾಜ್ ಮತ್ತೆ ರಮೇಶ್ ಜಾರಕಿಹೊಳಿ ಅವರನ್ನ ಬಿಟ್ಟು ಉಳಿದವರೆಲ್ಲರೂ ಕೂಡ ಮಂತ್ರಿ ಸ್ಥಾನಕ್ಕೋಸ್ಕರನೇ ರಾಜೀನಾಮೆ ಕೊಟ್ಟಿರುವಂತದ್ದು ಎಲ್ರಿಗೂ ಗೊತ್ತಿರುವಂತ ವಿಚಾರ. ಅಭಯ ಕೊಟ್ಟಿರುವಂತಹ ಯಡಿಯೂರಪ್ಪನವರು ಈಗ ಸಂಕಟದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಅರ್ಹ ಶಾಸಕರದ್ದು ಮತ್ತದೇ ರಾಜಕಾರಣ, ಕಾದು ನೋಡುವಂತ ತಂತ್ರ ಈಗ ಮುಗಿತಾ ಬರ್ತಾ ಇದೆ. ಈಗ ಪ್ಲಾನ್ ಬಿ ಬರ್ದಿದ್ದಾರಂತೆ, ಅದಕ್ಕೆ ಮುನ್ನುಡಿಯನ್ನ. ಯಾಕೆಂದ್ರೆ ಇವರು ಅಷ್ಟು ಈಸಿಯಾಗಿ ಸುಮ್ನೆ ಕೂರುವಂತವ್ರಲ್ಲ, ಯಾಕೆಂದ್ರೆ ಅಧಿಕಾರಕ್ಕೋಸ್ಕರನೇ ಬಂದಿರುವಂತವ್ರು. ಅಧಿಕಾರ ಸಿಗ್ಲಿಲ್ಲ ಅಂದ್ರೆ ಸುಮ್ನೆ ಇರ್ತಾರ? ಅರ್ಹ ಶಾಸಕರ ಪ್ಲಾನ್ ಬಿ ತಂತ್ರ ಏನು, ಇವರ ರಾಜಕಾರಣದ ಇಂಚಿಂಚು ಮಾಹಿತಿ ನ್ಯೂಸ್ ಏಟೀನ್ ಅಲ್ಲಿ ಬಿಗ್ ಪೊಲಿಟಿಕಲ್ breaking news ಅನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಇವ್ರು ಕೇಳ್ತಾ ಇರುವಂತ ಪ್ರಶ್ನೆ ಒಂದೇ, ಯಡಿಯೂರಪ್ಪನವರೇ ನಿಮ್ಮನ್ನ ಸಿಎಂ ಮಾಡಿದ್ದೀವಿ, ನಿಮ್ಮ ಸರ್ಕಾರ ಬಂದಿದೆ, ಇನ್ನು ಒಂದ್ ಕಡೆ ನಾವು ಅನರ್ಹತೆಯನ್ನ ಕೂಡ ಆ ಒಂದು ನೋವನ್ನ ಅನುಭವಿಸಿದ್ವಿ, ಅದಾದ್ಮೇಲೆ ಉಪಚುನಾವಣೆಯಲ್ಲಿ ಗೆದ್ವಿ, ಇನ್ನ ಇಬ್ರು ಸೋತ್ವಿ, ಈಗ ನಮಗೆ ಅಧಿಕಾರ ಬೇಕು, ಸಚಿವ ಸ್ಥಾನ ಬೇಕೇ ಬೇಕು ಅಂತ ಪಟ್ಟನ್ನ ಹಿಡಿದಿದ್ದಾರೆ ಅರ್ಹರು. ಬ್ಲಾಕ್ ಮೇಲ್ ತಂತ್ರವನ್ನ ಶುರು ಮಾಡಿದ್ದಾರೆ, ಮುಂದೆ ಕಾದು ನೋಡಿ ಅಂತ ಬಾಂಬ್ ಅನ್ನ ಕೂಡ ಹಾಕ್ತಾ ಇದ್ದಾರೆ. ಅಂದುಕೊಂಡಂತೆ ಸಿಗ್ತಾ ಇಲ್ಲ ಸಚಿವಗಿರಿ, ಯಾಕೆಂದ್ರೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ಸಿಕ್ಬಿಡುತ್ತೆ ಇವರು ಗೆದ್ದಂತ ಸಂದರ್ಭದಲ್ಲಿ ಅಂತ ಹೇಳಿದ್ರು ಬಿಜೆಪಿ ನಾಯಕರೆಲ್ಲರೂ ಕೂಡ. ಅದೆಲ್ಲವೂ ಕೂಡ ಹಸಿ ಸುಳ್ಳಾಗಿದೆ. ಮೂಲ ಬಿಜೆಪಿಗರ ಸಣ್ಣ ವಿರೋಧ ಕೂಡ ಇದೆ. ನಿಸ್ಸಹಾಯಕರಾಗಿದ್ದಾರೆ ಸಿಎಂ ಬಿ ಎಸ್ ಯಡಿಯೂರಪ್ಪ. ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀನಿವಾಸ್ ಹಳಕಟ್ಟಿ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಹಳಕಟ್ಟಿ, ನೋಡ್ತಾ ಇದೀವಿ, ಸರ್ಕಾರ ಬರ್ಲಿಕ್ಕೆ ಕಾರಣವಾದಂತವ್ರು, ಹಾಗೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗ್ಲಿಕ್ಕೆ ಕಾರಣರಾದಂತವ್ರು, ಅನರ್ಹತೆ ಭೀತಿಯನ್ನ ಎದುರಿಸಿದಂತವ್ರು, ನಂತರ ಕಷ್ಟಪಟ್ಟು ಗೆದ್ದಂತವ್ರು, ಈಗ ಅಧಿಕಾರ ಬೇಕೇ ಬೇಕು ಅಂತ ಪಟ್ಟನ್ನ ಹಿಡಿದು ಕೂತ್ಕೊಂಡಿರುವಂತದ್ದು. ಯಾವ ರೀತಿಯಾಗಿ ಈ ಒಂದು ವಿಚಾರದಲ್ಲಿ ಯಡಿಯೂರಪ್ಪನವರ ಮೇಲೆ ಒತ್ತಡ ಜಾಸ್ತಿ ಆಗ್ತಾ ಇದೆ ಅಂತ?
ಪೃಥ್ವಿರಾಜ್, ನೂತನ ಬಿಜೆಪಿ ಶಾಸಕರಿಗೆ ಸಚಿವರಾಗ್ಲೇಬೇಕು ಅಂತಕ್ಕಂತ ಒಂದು ಆತುರತೆಯಲ್ಲಿದ್ದಾರೆ. ಹೀಗಾಗಿ ಅಂತಿಮವಾಗಿ ಅವರು ಸಚಿವ ಸಂಪುಟ ವಿಸ್ತರಣೆ ಯಾವಾಗ ಮುಂದಕ್ಕೆ ಹೋಗ್ತಾ ಇದೆಯೋ ಅದಕ್ಕೆ ಆತಂಕಗೊಂಡಿರ್ತಕ್ಕಂತಹ ಒಂದು ಶಾಸಕರು ಇದೀಗ ಒತ್ತಡ ತಂತ್ರವನ್ನ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರ ಮೇಲೆ ಹಾಕಿದ್ರೆ ಅಂತಕ್ಕಂಥದ್ದು. ಅಂದ್ರೆ ಮುಖ್ಯಮಂತ್ರಿಗಳನ್ನ ನಂಬಿನೇ ನಾವು ಪಕ್ಷಕ್ಕೆ ಬಂದಿದ್ದೇವೆ, ಚುನಾವಣೆ ನಿಂತಿದ್ದೇವೆ, ಗೆದ್ದಿದ್ದೇವೆ. ಮುಖ್ಯಮಂತ್ರಿ ಹೇಳಿದ ಹಾಗೆ ನಮ್ಮನ್ನ ಮಂತ್ರಿ ಮಾಡ್ತೀವಿ ಅಂತಾನೆ ಆರಂಭದಲ್ಲಿ ಹೇಳಿದ್ರು. ಈಗ ನಮ್ಮನ್ನ ಮಂತ್ರಿ ಮಾಡ್ಬೇಕು, ಯಡಿಯೂರಪ್ಪನವರ ಮೇಲೆ ನಮ್ಮ ನಂಬಿಕೆ ಇದೆ ಅಂತಕ್ಕಂಥ ಒಂದು ಮಾತನ್ನ ಸುಧಾಕರ್ ಹೇಳ್ತಾರೆ. ಮತ್ತೊಂದು ಕಡೆ ಎಸ್ ಟಿ ಸೋಮಶೇಖರ್, ಬೈರತಿ ಬಸವರಾಜ್, ಕುಮಟಳ್ಳಿ, ಶ್ರೀಮಂತ್ ಪಾಟೀಲ್ ಕೂಡ ನಮಗೆ ಮುಖ್ಯಮಂತ್ರಿಗಳ ಮೇಲೆ ನಂಬಿಕೆ ಇದೆ, ನಮ್ಮನ್ನ ಅವ್ರು ಮಂತ್ರಿ ಮಾಡ್ತಾರೆ ಅಂತಕ್ಕಂಥ ಒಂದು ಮಾತನ್ನ ಪದೇ ಪದೇ ಹೇಳ್ತಾನೆ ಇದ್ದಾರೆ. ಆದ್ರೆ ಇದೇ ಒಂದು ಸಂದರ್ಭದಲ್ಲಿ ಗೋಕಾಕ್ನ ಸಾಹುಕಾರ ರಮೇಶ್ ಜಾರಕಿಹೊಳಿ ಹೇಳ್ತಾ ಇದ್ದಾರೆ, ನನಗೆ ಬೇಕಾದ್ರೆ ಮಂತ್ರಿ ಸ್ಥಾನ ಬೇಡ, ಆದ್ರೆ ನನ್ನನ್ನ ನಂಬಿ ಯಾರು ಬಂದಿದ್ದಾರೆ ಅವರನ್ನು ಮಾತ್ರ ನೀವು ಕೈ ಬಿಡಬೇಡಿ, ಅವರನ್ನ ನಮ್ಮ ಮಂತ್ರಿಯನ್ನಾಗಿ ಮಾಡ್ಲೇಬೇಕು ಅಂತಕ್ಕಂಥ ಒಂದು ಒತ್ತಡ ತಂತ್ರವನ್ನು ಅವ್ರು ಹೇಳ್ತಾ ಇದ್ದಾರೆ. ಮತ್ತೊಂದು ಕಡೆ ಸೋತಿರ್ತಕ್ಕಂತಹ ಎಚ್ ವಿಶ್ವನಾಥ್ ಅವರು ಮಂತ್ರಿ ಕೂಡ್ಲೆ ಮಾಡ್ಲೇಬೇಕು, ಮಾಡದೆ ಹೋದ್ರೆ ಮುಂದಿನ ಪರಿಣಾಮ ಕಾದು ನೋಡ್ಬೇಕಾಗತ್ತೆ ಅಂತಕ್ಕಂತ ಒಂದು ಒತ್ತಡ ಮತ್ತು ಹೆದರಿಕೆ ಮತ್ತು ಎಚ್ಚರಿಕೆಯನ್ನು ಕೂಡ ಅವರು ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿ ನೀಡ್ತಾ ಇದ್ದಾರೆ. ಹೀಗಾಗಿ ಅನಿವಾರ್ಯವಾಗಿ ಅವರು ಆ ಚುನಾವಣೆ ಮುಗಿದ ಬಳಿಕವೇ ನಾವು ಮಂತ್ರಿ ಆಗ್ತೀವಿ ಅಂತಕ್ಕಂಥ ಒಂದು ಕನಸನ್ನ ಏನ್ ಕಂಡಿದ್ರು, ಅದು ಕ್ರಮೇಣ ಹುಸಿ ಆಗ್ತಾ ಹೋಯ್ತು. ಆದ್ರೂ ಕೂಡ ಮುಖ್ಯಮಂತ್ರಿಗಳು ಇಂದು ದೆಹಲಿಗೆ ಹೋಗ್ತೀನಿ, ನಾಳೆ ದೆಹಲಿಗೆ ಹೋಗ್ತೀನಿ ಅಂತಕ್ಕಂಥ ಒಂದು ಮಾತು ಏನಿದೆ, ಈ ಮಾತು ಒಂದು ಶಾಸಕರಲ್ಲಿ ಆತಂಕವನ್ನ.
So okay, thank you Srinivas Halakatti ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ನೋಡ್ತಾ ಇದ್ದೀರಾ, ಪ್ರತಿ ಬಾರಿ ಸಂಕ್ರಾಂತಿ ಹಬ್ಬದ ಸಂದರ್ಭದಲ್ಲಿ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ವ್ಯತ್ಯಾಸಗಳು ಕಂಡು ಬರ್ತಾನೆ ಇದೆ. ಈ ಬಾರಿನೂ ಕೂಡ ಅದಕ್ಕೆ ಹೊರತಾಗಿಲ್ಲ. ಮೂರು ಪಕ್ಷ ಹತ್ತಾರು ಲೆಕ್ಕಾಚಾರ. ಜೆಸಿಬಿ ಪಕ್ಷಗಳಲ್ಲಿ ಅಂದ್ರೆ ಜೆಡಿಎಸ್, ಕಾಂಗ್ರೆಸ್, ಬಿಜೆಪಿ ಪಕ್ಷಗಳಲ್ಲಿ ಹತ್ತಾರು ಲೆಕ್ಕಾಚಾರ ನಡೀತಾನೆ ಇದೆ. ಚುರುಕಾಗಿದೆ ಅಗ್ರ ನಾಯಕರ ವಾರ್ ರೂಮ್ಗಳು. ಯಾವ ರೀತಿಯಾಗಿ ರಾಜಕಾರಣ ಮುಂದೆ ಅಸ್ತಿತ್ವ ಮತ್ತು ಒಂದ್ ಕಡೆ ಪಕ್ಷವನ್ನ ಸಂಘಟಿಸುವಂತ ವಿಚಾರ, ಇನ್ನೂ ಒಂದ್ ಕಡೆ ನಾಯಕತ್ವದ ವಿಚಾರ, ಇವೆಲ್ಲವೂ ಕೂಡ ಚರ್ಚೆ ಆಗ್ತಾನೆ ಇದೆ. ಸಂಪುಟದ ಬೆನ್ನಲ್ಲೇ ಬಂಡಾಯ ಕೂಡ ಸ್ಫೋಟ ಆಗುವಂತ ಸಾಧ್ಯತೆ ಇರುವಂತದ್ದು, ಅದನ್ನೇ ನಿರೀಕ್ಷೆ ಮಾಡ್ತಾ ಇದ್ದಾವೆ ಪ್ರತಿಪಕ್ಷಗಳು. ಸಂಕಷ್ಟದಲ್ಲಿರುವಂತ ಬಿ ಎಸ್ ವೈ ತಲೆಯಲ್ಲಿ ಏನಿದೆ, ವಿಳಂಬ ಮಾಡ್ತಾ ಇರುವಂತ ಹೈಕಮಾಂಡ್ ನಡೆ ಏನು? ಹಾಗಾದ್ರೆ ಮಂತ್ರಿಗಿರಿಗಾಗಿ ಕಾಯ್ತಿರೋರು ಏನ್ ಮಾಡ್ತಾರೆ? ಯಾಕೆಂದ್ರೆ ಈಗ ಆಲ್ರೆಡಿ ಒಂದೂವರೆ ತಿಂಗಳಾಗ್ತಾ ಬರ್ತಾ ಇದೆ, ಇಷ್ಟು ದಿನ ಆದ್ರೂ ಕೂಡ ಮಂತ್ರಿಗಿರಿ ಸಿಕ್ಕಿಲ್ಲ. ಹಾಗಾದ್ರೆ ಏನ್ ಮಾಡ್ತಾರೆ ಅವರು? ಬಿಜೆಪಿ ಒಳಗೆ ಶುರುವಾಗಿರುವಂತ ಮಾತೇನು? ಕಾಂಗ್ರೆಸ್ ಮತ್ತು ಜೆಡಿಎಸ್ ಕಾದು ನೋಡ್ತಿರೋದಾದ್ರೂ ಯಾಕೆ? ಯಾಕೆಂದ್ರೆ ಅವರು ಕೂಡ ಈಗ ಅಸ್ತಿತ್ವದ ಪ್ರಶ್ನೆಯಲ್ಲಿರುವಂತದ್ದು, ನಾಯಕತ್ವದ ಪ್ರಶ್ನೆಯಲ್ಲಿರುವಂತ ಹಿನ್ನೆಲೆಯಲ್ಲಿ ಅವರು ಕೂಡ ಕಾದು ನೋಡುವಂತ ತಂತ್ರವನ್ನ ಅನುಸರಿಸ್ತಾ ಇದ್ದಾರೆ. ರಾಜ್ಯ ರಾಜಕಾರಣದಲ್ಲಿ ಮತ್ತೊಂದು ಸುತ್ತಿನ ಜೂಜಾಟ ನಡೆಯುತ್ತಾ, ಜೂಟಾಟ ಆಗತ್ತಾ, ಇದೆಲ್ಲವೂ ಕೂಡ ಸದ್ಯದ ಪ್ರಶ್ನೆ. ಯಾಕೆಂದ್ರೆ ಸಂಪುಟ ವಿಸ್ತರಣೆ ಅನ್ನೋದು ಪ್ರತಿ ಬಾರಿನೂ ಕೂಡ ಒಂದ್ ರೀತಿಯಾಗಿ ಜೇನುಗೂಡಿಗೆ ಕಲ್ಲು ಹಾಕ್ತಂತೆ ಆಗುತ್ತೆ. ಸೊ ಹೀಗಾಗಿನೇ ಈ ಒಂದು ಸಂಪುಟ ವಿಸ್ತರಣೆಯ ಸಂದರ್ಭದಲ್ಲೂ ಕೂಡ ಯಡಿಯೂರಪ್ಪನವರಿಗೆ ಎದುರಾಗಿರುವಂತಹ ಸಂಕಟವನ್ನ ಪ್ರತಿಪಕ್ಷಗಳು ಕೂಡ ನಿರೀಕ್ಷೆಯನ್ನ ಮಾಡ್ತಾ ಇದ್ದಾವೆ. ಏನಾಗುತ್ತೆ ಏನು ಎತ್ತ ಅಂತ. ಈ ರೆಡಿ ಮಾಡ್ಕೊಂಡಿದ್ದಾರೆ. ಕಾಂಗ್ರೆಸ್ ಪಾರ್ಟಿ ಕೂಡ ಈಗ ಆಲ್ರೆಡಿ ರೆಡಿ ಆಗಿರುವಂತದ್ದು, ಸಜ್ಜಾಗ್ತಾ ಇದೆ. ಕೆಪಿಸಿಸಿ ಪಟ್ಟವನ್ನ ಒಬ್ಬರಿಗೆ ಕಟ್ಟಿ, ಅಂದ್ರೆ ಸ್ಟ್ರಾಂಗ್ ಆಗಿರುವಂತ ವ್ಯಕ್ತಿಗೆ ಕಟ್ಟಿ ಮುನ್ನಡೆದು ನಂತರ ಮತ್ತೆ ಪಕ್ಷವನ್ನ ಅಧಿಕಾರಕ್ಕೆ ತರುವಂತ ನಿಟ್ಟಿನಲ್ಲಿ ಎಲ್ಲಾ ರೀತಿಯಾದಂತಹ ರಣತಂತ್ರವನ್ನ ಹೆಣಿತಾ ಇದ್ದಾರೆ. ಜೆಡಿಎಸ್ ಪಕ್ಷ ಸೈಲೆಂಟ್ ಆಗಿದೆ ಅಂತ ಅನ್ಕೊಂಡ್ರೆ ಅದು ತಪ್ಪು. ಯಾಕೆಂದ್ರೆ ಇಲ್ಲಿ ದೇವೇಗೌಡರು, ಕುಮಾರಸ್ವಾಮಿ ಅವರು ಪ್ರತಿ ನಡೆಯನ್ನ, ತಮ್ಮ ವಿರೋಧಿ ಪಕ್ಷಗಳ ಪ್ರತಿ ನಡೆಯನ್ನ ಕೂಡ ಗಮನಿಸ್ತಾ ಇದ್ದಾರೆ. ಏನ್ ಮಾಡಬೇಕು ಅನ್ನೋದರ ಕ್ಯಾಲ್ಕುಲೇಷನ್ ಅನ್ನ ಆಗ್ತಾ ಇದ್ದಾರೆ. ಯಾಕೆಂದ್ರೆ ರಾಜ್ಯದ ಚಾಣಕ್ಯ, ರಾಜಕೀಯದ ಚಾಣಕ್ಯ ಅಂತ ಗುರುತಿಸಿಕೊಂಡಿರುವಂತವರು ಅದು ದೇವೇಗೌಡರು, ಮಾನ್ಯ ಮಾಜಿ ಪ್ರಧಾನಿಗಳಾಗಿರುವಂತ ಎಚ್ ಡಿ ದೇವೇಗೌಡರು. ಸೊ ಹೀಗಾಗಿ ಯಾವ ರೀತಿಯಾದಂತ ಲೆಕ್ಕಾಚಾರಗಳು ನಡೀತಾ ಇದಾವೆ, ಬಿ ಎಸ್ ವೈ ತಲೆಯಲ್ಲಿ ಏನ್ ಓಡ್ತಾ ಇದೆ, ಹೈಕಮಾಂಡ್ ಯಾವ ರೀತಿಯಾಗಿ ಕಂಟ್ರೋಲ್ ಅನ್ನ ಮಾಡ್ತಾ ಇದೆ, ಇದೆಲ್ಲವೂ ಕೂಡ ಯಾವ ಪಕ್ಷಕ್ಕೆ ನಷ್ಟವನ್ನ ಉಂಟು ಮಾಡಬಹುದು, ಇದೆಲ್ಲದರ ಕಂಪ್ಲೀಟ್ updates ಅನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ updates ಅನ್ನ ನೀಡ್ತಾರೆ, ಇನ್ಸೈಡ್ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಔಟ್ಪುಟ್ ಎಡಿಟರ್ ಆಗಿರುವಂತ ಮಧು ನಮ್ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ನ್ಯೂಸ್ ಡೆಸ್ಕ್ ಇಂದ. ಎಸ್ ಮಧು, ಸಂಕ್ರಾಂತಿ ಬಂದಂತ ಸಂದರ್ಭದಲ್ಲಿ ಸಂಕ್ರಾಂತಿ ಆಗ್ತಾ ಇದೆ ರಾಜ್ಯ ರಾಜಕಾರಣದಲ್ಲಿ, ಅದು ಈ ವರ್ಷನೂ ಕೂಡ ಹೊರತಾಗಿಲ್ಲ. ಈ ಸಂಕ್ರಾಂತಿ ಕೂಡ ಬಿ ಎಸ್ ವೈಗೆ ಒಂದ್ ಕಡೆ ಬ್ರೇಕ್ ಹಾಕ್ಲಾಗ್ತಾ ಇದೆ, ಯಡಿಯೂರಪ್ಪನವರು ಸೈಲೆಂಟ್ ಆಗಿರ್ತಾ ಇಲ್ಲ. ಬಿಜೆಪಿ ಪಕ್ಷದಲ್ಲಿ ಏನಾಗ್ತಾ ಇದೆ ಹಾಗಾದ್ರೆ ಅಂತ?
ಪೃಥ್ವಿ, ಅದೇನೋ ಗೊತ್ತಿಲ್ಲ, ಕಳೆದ ಮೂರು ವರ್ಷಗಳಿಂದ ಏನು ಕಾಕತಾಳೀಯನೋ ಏನೋ ಸಂಕ್ರಾಂತಿಗೂ ರಾಜ್ಯ ರಾಜಕಾರಣಕ್ಕೂ ಏನೋ ಒಂದು ಅವಿನಾಭಾವ ಸಂಬಂಧ ಅಥವಾ ಎಂಥದೋ ಒಂದು ವಿಲಕ್ಷಣ ಸಂಬಂಧ ಇದೆ ಅಂತ ಕಾಣಿಸ್ತಾ ಇದೆ. ಯಾಕಂದ್ರೆ ಕಳೆದ ಸಂಕ್ರಾಂತಿಯ ವೇಳೆ ಯಾವೆಲ್ಲ ರೀತಿಯಲ್ಲಿ ಏನೋ ಮಾಜಿ ಮುಖ್ಯಮಂತ್ರಿ, ಅಂದಿನ ಮುಖ್ಯಮಂತ್ರಿ ಆಗಿದ್ದಂತಹ ಎಚ್ ಡಿ ಕುಮಾರಸ್ವಾಮಿ ಅವರು ಹೇಗೆಲ್ಲ ತಮ್ಮ ಸಂಪುಟದ ಏನೋ ವಿಚಾರವಾಗಿ, ಶಾಸಕರ ವಿಚಾರವಾಗಿ, ಸರ್ಕಾರ ಉಳಿಸಿಕೊಳ್ಳುವ ವಿಚಾರವಾಗಿ ಎಷ್ಟೆಲ್ಲ ಸರ್ಕಸ್ಗಳನ್ನ ಮಾಡಿದ್ರು. ಆದ್ರೆ ಆ ಸಂಕ್ರಾಂತಿ ಆದ ನಂತರ ಆದ ಕ್ರಾಂತಿ ಏನು, ಇದೆಲ್ಲವನ್ನು ಕೂಡ ರಾಜ್ಯ ರಾಜಕಾರಣ ನೋಡ್ತು. ಈಗ ಮತ್ತೊಂದು ಸಂಕ್ರಾಂತಿ ಬಂದಿದೆ. ಎಳ್ಳು ಬೆಳ್ಳ ಬೀರುವಂತ ಸಂದರ್ಭದಲ್ಲಿ ಇಲ್ಲಿ ಸಿಹಿ ಯಾರಿಗೆ ಕಹಿ ಯಾರಿಗೆ ಅನ್ನುವಂತ ಹೊಸ ಲೆಕ್ಕಾಚಾರಗಳು ಶುರುವಾಗಿದೆ. ಅದಕ್ಕೆ ಮತ್ತೊಂದು ಮತ್ತದೇ ಕಾರಣ ಸಂಪುಟ ವಿಸ್ತರಣೆ. ಈ ಸಂಪುಟ ವಿಸ್ತರಣೆ ಅನ್ನುವಂತ ಒಂದು ಜೇನುಗೂಡಿಗೆ ಯಡಿಯೂರಪ್ಪ ಯಾವ ರೀತಿ ಕೈ ಹಾಕ್ತಾರೆ, ಎಷ್ಟು ರಕ್ಷಣಾತ್ಮಕವಾಗಿ ಆಟ ಆಡ್ತಾರೆ ಮತ್ತು ಇದರಿಂದ ಯಾರ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ, ಸ್ವಪಕ್ಷೀಯರಲ್ಲಿ ಯಾವ ರೀತಿ ಏನು ಅಸಮಾಧಾನಗಳು ಸೃಷ್ಟಿಯಾಗಬಹುದು ಅಥವಾ ಯಾರನ್ನ ಯಾವ ರೀತಿ ಸಮಾಧಾನ ಮಾಡಬೇಕಾಗುತ್ತೆ, ಹೊಸದಾಗಿ ಬಿಜೆಪಿಗೆ ಬಂದಿರುವಂತವರ ಲೆಕ್ಕಾಚಾರಗಳೇನು, ಹೀಗೆ ರಾಜ್ಯ ರಾಜಕೀಯದಲ್ಲಿ ಸಂಕ್ರಾಂತಿಗಿಂದನೇ ಒಂದು ಸ್ಪೆಷಲ್ ಅಂದ್ರೆ ಈ ಸಾಮಾನ್ಯವಾಗಿ ನಮ್ಮ ವಾಹಿನಿಗಳಲ್ಲಿ ಮಾಡುವಂತ ಪ್ಯಾನಲ್ ಹೊರತಾಗಿ ಪ್ರತಿ ಅರಳಿಕಟ್ಟೆಗಳಲ್ಲಿ ಹೊಸ ಹೊಸ ಪ್ಯಾನಲ್ಗಳು ಶುರುವಾಗಿದೆ ಏನೋ ಅಂತ ಹೇಳ್ಬೋದು. ಅದರಲ್ಲೂ ಪ್ರಮುಖವಾಗಿ ಬಿಜೆಪಿಯಲ್ಲಿ ಯಡಿಯೂರಪ್ಪ ತಾವು ಒಂದು ದೊಡ್ಡ ಮಾತನ್ನ ಕೊಟ್ಟು ಮುಂಬೈಯಲ್ಲಿ ಏನು ಒಂದು ದೊಡ್ಡ ಪಡೆಯನ್ನು ಅಲ್ಲಿ ಅತೃಪ್ತರ ಪಡೆ, ಕಾಂಗ್ರೆಸ್ ಮತ್ತು ಜೆಡಿಎಸ್ ಇಂದ ಬಂದಿದ್ದಂತ ಅತೃಪ್ತರ ಪಡೆಯನ್ನ ಮುಂಬೈಯಲ್ಲಿಟ್ಟು ಆ ಮುಂಬೈಯಿಂದ ಆದ ನಂತರ ಏನು ಸರ್ಕಾರ ರಚನೆ ಏನಾಗಿದೆ, ಆ ಸರ್ಕಾರ ರಚನೆ ವೇಳೆಯಲ್ಲಿ ಕೊಟ್ಟಂತ ಮಾತುಗಳನ್ನ, ಭರವಸೆಗಳನ್ನ ಉಳಿಸ್ಕೊಳ್ಳುವಂತ ಒತ್ತಡ, ಅನಿವಾರ್ಯತೆ, ಅವಶ್ಯಕತೆ ಇದೆಲ್ಲದರ ಒಂದು ಸರ್ಕಸ್ನಲ್ಲಿ ಯಡಿಯೂರಪ್ಪ ಇದ್ದಾರೆ. ಆದ್ರೆ ಯಡಿಯೂರಪ್ಪ ಕೊಟ್ಟಂತೆ ಮಾಡಿಬಿಟ್ರೆ ಸ್ವಪಕ್ಷೀಯರ ಕತೆ, ನಮ್ಮ ಕತೆ ಏನು, ಮುಂದೆ ನಾವು ಪಕ್ಷದಲ್ಲಿ ನಮ್ಮ ಪ್ರಾತಿನಿಧ್ಯ ಏನು, ಆ ಏನು ಅರ್ಹರಾಗಿರುವಂತ ಈಗ ಏನು ಈ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಇಂದ ಬಂದಿರುವಂತ ಏನು ಶಾಸಕರಿದ್ದಾರೆ, ಅವರ ವಿರುದ್ಧ ಸೋತಿರುವಂತ ಏನು ಪಕ್ಷದಲ್ಲಿರುವಂತ ಏನು ಅಭ್ಯರ್ಥಿಗಳ ಕಥೆ ಏನು, ಮುಂದೆ ಅವರ ಭವಿಷ್ಯ ಏನು, ಅವರನ್ನು ನೆಚ್ಕೊಂಡಿರುವಂತ ಬೆಂಬಲಿಗರ ಪಡೆ ಏನು, ಒಂದು ಪಕ್ಷವಾಗಿ ಬಿಜೆಪಿಯ ಇಮೇಜ್ ಏನು, ಮತ್ತು ಇವರಿಗೆ ಎಲ್ಲವನ್ನೂ ಕೂಡ ಯಡಿಯೂರಪ್ಪನವರ ಮಾತಿನಂತೆ ಏನು ಸಂಪುಟವನ್ನು ವಿಸ್ತರಣೆ ಮಾಡಿ ಹೊಸದಾಗಿ ಬಂದಿರುವಂತ ವಲಸಿಗರಿಗೆ ಸಂಪುಟದಲ್ಲಿ ಸ್ಥಾನಮಾನವನ್ನ ಕೊಟ್ಟದ್ದೇ ಆದಲ್ಲಿ ಮುಂದೆ ಒಂದು ಪಕ್ಷದ ಇಮೇಜ್ ಏನು ಅನ್ನುವಂತ ಒಂದು ಲೆಕ್ಕಾಚಾರ ಹೈಕಮಾಂಡ್ ಅಂಗಳದಲ್ಲಿ ನಡೀತಾ ಇದೆ. ಒಂದು ವೇಳೆ ಎಲ್ಲವನ್ನು ಕೊಟ್ಟ ಮೇಲೆಯೂ ಕೂಡ ಇದೇ ರೀತಿಯಾದಂತ ಒಂದು ಕಾಳಜಿ, ನಿಷ್ಠೆ ಸರ್ಕಾರದ ಬಗ್ಗೆ, ಪಕ್ಷದ ಬಗ್ಗೆ ಉಳಿಯುತ್ತಾ ಅನ್ನುವಂತ ಒಂದು ಲೆಕ್ಕಾಚಾರಗಳು ಕೂಡ ಏನು ದಿಲ್ಲಿಯವರೆಗೆ ತಲುಪಿಸುವಲ್ಲಿ ಇಲ್ಲಿನ ಕೆಲವು ನಾಯಕರು ಯಶಸ್ವಿ ಆಗಿರ್ಬೋದು. ಹಿಂದಿನ ವಾತಾವರಣಗಳನ್ನು ನೋಡಿದ್ರೆ ಇದು ಒಂದು ಭಾಗ. ಆದ್ರೆ ಯಡಿಯೂರಪ್ಪ ಬೈ ಎಲೆಕ್ಷನ್ ನೋಡಿ ಆರು ತಿಂಗಳಲ್ಲಿ ಚಿತ್ರಣ ಯಾವ ರೀತಿ ಬದಲಾವಣೆ ಆಯಿತು. ಬಿಬಿಎಂಪಿಯ ಎಲೆಕ್ಷನ್ ನಡೆಯುವಂತ ಸಂದರ್ಭದಲ್ಲಿ, ಮೇಯರ್ ಆಯ್ಕೆ ನಡೆಯುವಂತ ಸಂದರ್ಭದಲ್ಲಿ ನಾ ಆ ಒಂದು ಸಾಂದರ್ಭಿಕವಾಗಿ ಅದರ ಹಿಂದೆ ಮುಂದೆ ಒಂದು ಆಡಿದಂತ ಒಂದು ಮಾತು ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಸಂಚಲನ ಏನು ಸೃಷ್ಟಿ ಮಾಡಿತ್ತು. ಅಧಿಕಾರ ಗದ್ದಿಗೆ ಏರಿದ ಮೇಲೂ ಕೂಡ ನಾನು ತಂತಿಯ ಮೇಲೆ ನಡೆಯುತ್ತಿದ್ದೇನೆ, ನನ್ನ ಕಷ್ಟ ನನಗಷ್ಟೇ ಗೊತ್ತು ಅನ್ನುವಂತ ಒಂದು ಏನು ಎಚ್ ಡಿ ಕೆ ಮಾದರಿಯ ಒಂದು ಹೇಳಿಕೆಯನ್ನ ರೆಪ್ಲಿಕಾ, ಆ ಒಂದು ಮಾದರಿಯ ಒಂದು ಪ್ರತಿಬಿಂಬವನ್ನು ಏನು ತಮ್ಮ ಹೇಳಿಕೆಯ ಮೂಲಕ ಕೊಟ್ಟಿದ್ರು ಯಡಿಯೂರಪ್ಪ. ಆ ಮಾತಾದ ಮೇಲೂ ಬೈ ಎಲೆಕ್ಷನ್ ನಲ್ಲಿ ಹನ್ನೆರಡು ಕ್ಷೇತ್ರಗಳನ್ನ ಗೆದ್ದ ಮೇಲೆ ಅವರ ಮುಖದಲ್ಲಿದ್ದಂತ ಒಂದು ಆತ್ಮವಿಶ್ವಾಸ ಮತ್ತು ಅವರ ಮಾತುಗಳಲ್ಲಿ ಮೂಡಿ ಬರ್ತಿದ್ದಂತ ಒಂದು ಲೆಕ್ಕಾಚಾರಗಳೇನಿತ್ತು, ಅದೆರಡರ ನಡುವಿನ ಆರು ತಿಂಗಳಲ್ಲಿ ಬಿಜೆಪಿಯ ಒಳಗೆ ಮತ್ತು ಹೊರಗೆ ಸಿಕ್ಕಾಬಟ್ಟೆ ನೀರು ಹರಿದು ಹೋಗಿದೆ ಪೃಥ್ವಿ. ಆ ಒಂದು ಬದಲಾವಣೆಯೇ ಇವತ್ತಿನ ಈ ಸಂಕಟದ ಸುತ್ತಮುತ್ತ ನಡ್ತಿರುವಂತ ಏನು ಒಂದು ವಾತಾವರಣ ಸೃಷ್ಟಿಯಾಗಿರೋದಕ್ಕೆ ಕಾರಣ ಅಂತ ಹೇಳ್ಬೋದು. ಬೈ ಎಲೆಕ್ಷನ್ ಅಲ್ಲಿ ಹನ್ನೆರಡು ಗೆದ್ದ ನಂತರ ಅವರ ಆತ್ಮವಿಶ್ವಾಸ ಅತ್ಯಂತ ಹೆಚ್ಚಾಗಿತ್ತು. ಏನು ತುಮಕೂರಲ್ಲಿ ನಾವು ನೋಡಿದ್ವಿ, ಪ್ರಧಾನಿ ವೇದಿಕೆ ಮೇಲಿದ್ದಾಗಲೇ ಪರಿಹಾರವನ್ನು ಕೇಳಿ ದೊಡ್ಡ ಮಟ್ಟದಲ್ಲಿ ರಾಜ್ಯದಲ್ಲಿ ಟ್ರೆಂಡ್ ಆದ್ರು. ಇವರೊಬ್ಬ ಹೆಲ್ಪ್ಲೆಸ್ ಅಸಹಾಯಕ ಮುಖ್ಯಮಂತ್ರಿ, ಇವರು ಹೈಕಮಾಂಡ್ ಮುಂದೆ ಮಾತನಾಡಲಿಕ್ಕೆ ಆಗೋದಿಲ್ಲ ಎನ್ನುವಂತ ಒಂದು ಪ್ರತಿಪಕ್ಷಗಳ ಸಿದ್ದರಾಮಯ್ಯ ಮತ್ತು ಏನು ಜೆ ಡಿ ಎಸ್ ನಾಯಕರ ಏನು ಆರೋಪ ಏನಿತ್ತು, ಆಕ್ಷೇಪ ಏನಿತ್ತು, ದಾಳಿ ಏನಿತ್ತು, ಅದೆಲ್ಲದಕ್ಕೂ ಕೂಡ ಏನು ಶೀಲ್ಡ್ ಮಾಡುವಂತೆ, ಅದೆಲ್ಲವನ್ನು ಕೂಡ ಪ್ರತಿರೋಧ ತೋರುವಂತೆ ಒಂದು ದೊಡ್ಡ ಮಟ್ಟದ ಅಚ್ಚರಿಯ ಒಂದು ಸರ್ಪ್ರೈಸ್ ಹೇಳಿಕೆಯನ್ನ ವೇದಿಕೆ ಮೇಲೆ ಕೊಟ್ಟರು. ಅದಾದ್ಮೇಲೆ ಅಲ್ಲಿ ಮೋದಿ ಅವರು ಮೌನವಾಗಿದ್ರು. ಆದ್ರೆ ನಂತರ ನಡೆದಂತ ಬೆಳವಣಿಗೆಗಳೇನಿದೆ, ಈಗ ಸಂಪುಟ ವಿಸ್ತರಣೆ ವೇಳೆಯಲ್ಲಿ ಬ್ರೇಕ್ ಹಾಕಿರೋದು, ಇವರು ಒಂಬತ್ತನ್ನ ಕೇಳ್ತಾ ಇದ್ರೆ ಒಂಬತ್ತಾಗ್ಲೇಬೇಕು ಅಂತ ಹೊಸದಾಗಿ ಬಂದಿರುವಂತ ಅರ್ಹರು ಮತ್ತು ಸೋತಿರುವಂತ ಅನರ್ಹರು ಎಲ್ಲರನ್ನೂ ಸೇರಿ ನಮ್ಗೆ ಹದಿನೇಳಕ್ಕೆ ಹದಿನೇಳು ಬೇಕು ಅಂತ ಇದ್ದಾರೆ. ಒಂದು ಕಡೆ ಸ್ವಪಕ್ಷೀಯರು ನಾವೇನ್ ಮಾಡೋಣ ಎಲ್ಲರಿಗೂ ಇವರು ಕೊಟ್ರೆ ಅಂತ ಇದ್ದಾರೆ. ಎಲ್ಲದರ ನಡುವೆ ಒಟ್ಟಾರೆ ಈ ಸಂಕ್ರಾಂತಿಯಲ್ಲಿ ಒಂದಷ್ಟು ಒತ್ತಡದಲ್ಲಂತೂ ಇವರಿದ್ದಾರೆ. ಇದನ್ನ ಗಮನಿಸಿರುವಂತಹ ಏನು ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ತನ್ನದೇ ಆದ ಲೆಕ್ಕಾಚಾರದಲ್ಲಿದೆ. ತನ್ನ ಸರ್ಕಾರವನ್ನ, ತನ್ನ ಮೈತ್ರಿ ಸರ್ಕಾರವನ್ನ ಬೀಳಿಸಿದಂತ ಯಡಿಯೂರಪ್ಪ.
ಎಸ್ ಓಕೆ ಮಧು, ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಳ್ತೀನಿ. ನಮ್ ಜೊತೆ ಶಾಸಕರಾಗಿರುವಂತ ಬಿ ಸಿ ಪಾಟೀಲ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ.
ಬಿ ಸಿ ಪಾಟೀಲ್ ಅವರು ಯಾವಾಗ ಮಂತ್ರಿ ಆಗ್ತಾರೆ ಅನ್ನುವ ನಿರೀಕ್ಷೆ ಎಲ್ಲರಲ್ಲೂ ಕೂಡ ಇದೆ, ಆದ್ರೆ ಅದು ಮುಂದೂಡ್ತಾನೇ ಇದೆ. ಏನ್ ಕಾರಣ ಅನ್ಸುತ್ತೆ ಸರ್ ನಿಮ್ಗೆ?
ಅದಕ್ಕೆಲ್ಲ ಕಾಲ ಕೂಡಿ ಬರ್ಬೇಕು.
ಹ್ಮ್ ಹ್ಮ್
ಯಡಿಯೂರಪ್ಪನವರು ಮುಹೂರ್ತ ನಿಗದಿ ಮಾಡ್ತಾರೆ.
ಹ್ಮ್
ಆದಷ್ಟು ಬೇಗ ಆಗುತ್ತೆ. ಸಂಕ್ರಾಂತಿ ನಂತರ ಅಂತ ಹೇಳ್ತಾರೆ. ಇವತ್ತಿಗೆ ಸಂಕ್ರಾಂತಿ ನಾಳೆಗೆ ಮುಕ್ತಾಯ ಆಗ್ತದೆ.
ಹ್ಮ್ ಹ್ಮ್
ಸದ್ಯದಲ್ಲೇ ಆಗುತ್ತೆ ಅನ್ನುವಂತ ಭರವಸೆ ಇದೆ. ಯಡಿಯೂರಪ್ಪನವರು ಏನ್ ಮಾತು ಕೊಟ್ಟಿದ್ದಾರೆ ಅದ್ರ ಪ್ರಕಾರ ಮಾಡ್ತೀವಿ ಅಂತ ಅವರೇ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಆಗುತ್ತೆ. ಒಂದು ಹಲವಾರು ವಿಘ್ನಗಳು ಬರ್ತವೆ, ವಿಘ್ನಗಳನ್ನ ತಡಾದ್ ಹೋಗೋದೇ ಜೀವನ.
ಹ್ಮ್ ಹ್ಮ್ ಅಲ್ಲ ಅಲ್ಲ ಪ್ರತಿ ಬಾರಿನೂ ಕೂಡ ಒಂದು ಸಮ ಉಪಚುನಾವಣೆಯ ಸಮಾವೇಶದಲ್ಲಿ ನಾವು ಕೂಡ ಕೇಳ್ತಾ ಇದ್ವಿ, ಗೆದ್ದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇವರೆಲ್ಲರೂ ಕೂಡ ಗೆಲ್ಲುವಂತವ್ರು ಮಂತ್ರಿಗಳಾಗ್ತಾರೆ ಅಂತ.
ಮಾಡ್ತಾರೆ.
ಇಪ್ಪತ್ನಾಲ್ಕು ಗಂಟೆ ಆಯ್ತು, ಒಂದೂವರೆ ತಿಂಗಳಾಗ್ತಾ ಬಂತು.
ಹ್ಮ್ ಈ ನಿಮ್ಮಷ್ಟೇ ಕಾತರ ನಮಗೂ ಇದೆ, ನಮ್ಮ ಕ್ಷೇತ್ರದ ಜನತೆಗೂ ಇದೆ.
ಹ್ಮ್
ನಮಗೂ ನಮ್ಮ ಜನರಿಗೆ ಉತ್ತರ ಕೊಟ್ಟು ಕೊಟ್ಟು ಸಾಕಾಗಿದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಆದ್ರೆ ಏನಾಗುತ್ತೆ, ಒಂದು ನಾವು ಅನ್ಕೊಂಡಿರ್ತೀವಿ ಮನೆಯಿಂದ ವಿಧಾನಸೌಧಕ್ಕೆ ಹೋಗ್ತೀವಿ ಅಂತ, ಹಲವಾರು ಮಧ್ಯೆ ಸಿಗ್ನಲ್ಸ್ ಬರ್ತವೆ, ಟ್ರಾಫಿಕ್ ಬರ್ತವೆ, ಆ ವೆಹಿಕಲ್ ಅಡ್ಡ ಬರ್ತವೆ, ಹಾಗೆ ಹಲವಾರು ವಿಘ್ನಗಳ ಬೆನ್ನನ್ನು ಬಂದಿರ್ತವೆ.
ಹ್ಮ್ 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 ಹ್ಮ್
ಅವೆಲ್ಲ ಸರಿಪಡಿಸಿ ಆದಷ್ಟು ಬೇಗ ಆಗುತ್ತೆ ಅನ್ನುವಂತ ಒಂದು ಭರವಸೆ ಇದೆ.
ಹ್ಮ್ ಹ್ಮ್ ಸರ್, ಹಾಗೆ ಸಂಪರ್ಕದಲ್ಲಿರಿ, ನಮ್ಮ ಔಟ್ಪುಟ್ ಎಡಿಟರ್ ಮಧು ಅವರು ಕೂಡ ನಿಮ್ಮನ್ನ ಮಾತಾಡ್ಸ್ತಾರೆ. Yes Madhu, carry on.
Sir, ಈಗಷ್ಟೇ ನೀವು ಸಾಕಾಗಿದೆ ಅನ್ನೋಂಥ ಒಂದು ಮಾತನ್ನ ಹೇಳಿದ್ರಿ. ಯಡಿಯೂರಪ್ಪ ನಮ್ಮ ನಾಯಕ, ಅವರ ಮಾತಿನ ಮೇಲೆ ನಂಬಿಕೆ ಇದೆ, ನಮಗೆ ಖಂಡಿತ ಎಲ್ಲರಿಗೂ ಕೂಡ ಸಚಿವ ಸ್ಥಾನ ಸಿಗುತ್ತೆ ಅನ್ನುವಂಥ ಒಂದು ಮಾತು, ಮತ್ತೆ ಕಾದು ಕಾದು ಸಾಕಾಗಿದೆ, ಮತದಾರರಿಗೆ ಏನು ಉತ್ತರ ಕೊಡಬೇಕು ಅನ್ನುವಂಥ ಒಂದು ಒತ್ತಡದಲ್ಲಿ ನಾವು ಇದೀವಿ ಅನ್ನುವಂಥ ಮಾತು, ಇದೆರಡರ ನಡುವೆ ಏನು ಪ ಪಕ್ಷದೊಳಗೆ ಮತ್ತು ನಿಮ್ಮ ಒಂದು ಏನು ತಂಡ ಇದೆ ಹೊಸದಾಗಿ ಬಂದಿರುವಂಥದ್ದು, ಈ ಎರಡು ಹೇಳಿಕೆಗಳ ನಡುವೆ ಏನಾಗ್ತಾ ಇದೆ ಅಂತ ಸ್ವಲ್ಪ ನಿಮ್ಮ ಮತದಾರರಿಗೆ ನೀವು ವಿವರಿಸಬಹುದಾ?
ಏನಾಗೋದಿಲ್ಲ, ನಾವು ಹೇಳಿದ್ವಿ ನೋಡಪ್ಪ, ಹಲವಾರು ಆ, ಕಷ್ಟಗಳಿದ್ದಾವೆ. ಮಧ್ಯ ಶೂನ್ಯ ಮಾಸ ಬಂತು, ಧನುರ್ಮಾಸ ಈಗ ಮುಗೀತದೆ, ಮಾಡ್ತಾರೆ. ಈಗ ಅಮಿತ್ ಶಾ ಅವರು ಬರ್ತಾ ಇದ್ದಾರೆ ಹದಿನೆಂಟನೇ ತಾರೀಕು ಬರ್ತದೆ, ಕಾಯ್ಬೇಕಾಗತ್ತೆ. ಎಲ್ಲವೂ ನಾವ್ ಅನ್ಕೊಂಡಂಗೆ ಆಗೋದಿಲ್ಲ ಜೀವನದಲ್ಲಿ. ನೀವ್ ಅನ್ಕೊಂಡಂಗೂ ಆಗಲ್ಲ, ನಾನು ಅನ್ಕೊಂಡಂಗೂ ಆಗೋದಿಲ್ಲ. ಅದಕ್ಕೆಲ್ಲವೂ ಕಾಲ ಕೂಡಿ ಬರ್ತದೆ. ಕಾಲ ಆದಷ್ಟು ಬೇಗ ಒಳ್ಳೆ ಕಾಲ ಬರುತ್ತೆ ಅಂತ ಭರವಸೆ ಇದೆ.
ಓಕೆ, ಕಾಯ್ಬೇಕು ಅಂತ ಹೇಳಿದ್ರಿ, ಒಳ್ಳೆ ಕಾಲ ಬರುತ್ತೆ ಅನ್ನೋ ನಿರೀಕ್ಷೆಯಲ್ಲೂ ಇದ್ದೀರಾ. ಅಕಸ್ಮಾತ್ ನೀವು ನಿರೀಕ್ಷೆ ಮಾಡ್ತಿರುವಂತ ಆ ಒಳ್ಳೆ ಕಾಲ ಬರಲಿಲ್ಲ ಎಲ್ಲರಿಗೂ ಅಂದ್ರೆ ನಿಮ್ಮ ಎಲ್ಲರ ಒಗ್ಗಟ್ಟು ಹೀಗೆ ಇರುತ್ತಾ, ಮತ್ತೆ ನಿಮ್ಮ ಮುಂದಿನ ನಡೆಯದು?
ಹ್ಮ್ ಈಗ ಅದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡೋ ಅವಶ್ಯಕತೆ ಇಲ್ಲ. ಸುಮ್ಮನೆ ಇಲ್ಲದೆಲ್ಲ ಕ್ರಿಯೇಟ್ ಮಾಡೋ ಅವಶ್ಯಕತೆನೂ ಇಲ್ಲ. ಇಲ್ಲೇನು ಅಂತದ್ದೇನಿಲ್ಲ, ಅಂತದ್ದೇನಿಲ್ಲ.
ಹಾಗಿದ್ರೆ ವಿಶ್ ಹಾಗಿದ್ರೆ ವಿಶ್ವನಾಥ್ ಅವರು ಇಲ್ಲದನ್ನ ನಿನ್ನೆ ಮಾತಾಡಿದಾರ, ಮುಂದೆ ಏನಾಗುತ್ತೆ ಕಾದು ನೋಡಿ ಅಂತ ನಿಮ್ಮ ಪ್ರಕಾರ?
ನಾನು ಅವ್ರೇನ್ ಮಾತಾಡೋದು ನನಗೆ ಗೊತ್ತಿಲ್ಲ, ಅವ್ರೇನ್ ಮಾತಾಡೋದು ನನಗೆ ಗೊತ್ತಿಲ್ಲ. ಬರುತ್ತೆ, ಒಳ್ಳೆ ಕಾಲ ಬರುತ್ತೆ. ಒಳ್ಳೆ ಕಾಲ ಬರ್ಬೇಕಾದ್ರೆ ಹಲವಾರು ವಿಘ್ನಗಳು ಬರ್ತವೆ, ಅವು ತಡಬೇಕಾಗ್ತದೆ. ಕಾಲ ತಸ್ಮೈ ನಮಃ ಅಂತ ಹೇಳ್ತಾರೆ, ಕಾಲವೇ ಎಲ್ಲವನ್ನ ನಿರ್ಧರಿಸುತ್ತೆ.
ಓಕೆ ಸರ್, ಇನ್ನೊಂದು ಜಾರ್ಖಂಡ್ ಎಲೆಕ್ಷನ್ ನಡೀತಲ್ಲ ಸರ್, ಜಾರ್ಖಂಡ್ ಎಲೆಕ್ಷನ್ ಬಿಜೆಪಿನೇ ಅಧಿಕಾರಕ್ಕೆ ಬಂದಿದ್ರೆ ಶೂನ್ಯ ಮಾಸದವರೆಗೂ ಕಾಯ್ತಾ ಇದ್ರ, ಸಂಕ್ರಾಂತಿ ಹಬ್ಬ ಮುಗಿಲಿ ಅಂತ ಕಾಯ್ತಾ ಇದ್ರ?
ಸರ್, ನಾನು ಅಷ್ಟೊಂದು ಬುದ್ಧಿವಂತ ಅಲ್ಲ ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಕೊಡುವಂಥದ್ದು. ಭಾರತ ದೇಶದ ಭಾರತ ದೇಶದ ಎಲ್ಲಾ ಭಾಗಗಳಲ್ಲಿ ಏನಾಗಿದೆ, ಏನ್ ಬಿಟ್ಟಿದೆ, ಅದರೆಲ್ಲದ್ರ ಬಗ್ಗೆ ವಿಶ್ಲೇಷಣೆ ಮಾಡಿ ಅದಕ್ಕೆ ಉತ್ತರ ಕೊಡುವಷ್ಟು ದೊಡ್ಡ ಮನುಷ್ಯ ಅಲ್ಲ.
ಓಕೆ ಓಕೆ ಒಟ್ನಲ್ಲಿ ಬಿ ಸಿ ಪಾಟೀಲ್ ಅವ್ರು ಕಾನ್ಫಿಡೆಂಟ್ ಆಗಿದ್ದಾರೆ, ನನಗಂತೂ ಸಿಕ್ಕೇ ಸಿಗುತ್ತೆ, ನಾವು ಮಂತ್ರಿ ಆಗ್ತೀವಿ ಅಂತ ಅಲ್ವಾ?
ಖಂಡಿತ ಖಂಡಿತವಾಗಿದ್ದೀವಿ, ಖಂಡಿತವಾಗಿದ್ದೀವಿ.
Okay okay thank you B C Patil ಅವರೇ ನ್ಯೂಸ್ ಏಟೀನ್ ಕನ್ನಡದ ಜೊತೆ ಮಾತನಾಡಿದ್ದಕ್ಕೆ.
Thank you.
ಎಸ್ ಮಧು, ನೋಡ್ತಾ ಇದ್ವಿ ಇಲ್ಲಿ ಬಿ ಸಿ ಪಾಟೀಲ್ ಅವರು ಯಾವುದೇ ವಿಚಾರವನ್ನ ಸದ್ಯಕ್ಕಂತೂ ಎದುರಾಕೊಂಡು ಮಾತಾಡಕ್ಕೆ ರೆಡಿ ಇಲ್ಲ. ಯಾಕೆಂದ್ರೆ ಅಧಿಕಾರ ಸಿಗುವಂತ ಸಂದರ್ಭದಲ್ಲಿ ಯಾಕೆ ಬೇಕಪ್ಪ ಎದುರಾಕೊಳ್ಳೋದು ಅನ್ನುವ ಮಾತುಗಳು ತುಂಬಾ ಕ್ಯಾಲ್ಕುಲೇಟಿವ್ ಆಗಿ ಮಾತಾಡ್ತಾ ಇದ್ರು. ಇದರಲ್ಲೇ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಸದ್ಯಕ್ಕೆ ಕಾದು ನೋಡೋಣ ಅಂತ.
ರಾಜಕಾರಣ ಅದರೊಳಗಡೆನೆ ಕಾರಣ ಇದೆ. ಈಗ ಅವರ ಮಾತಲ್ಲೇ ಒಂದು ಏನೋ ಹೇಳಿದ್ರು ಸೂಕ್ಷ್ಮವಾಗಿ. ಈಗ ನೋಡಿ, ಅವರು ಯಾವ ಏನು ಬಿಜೆಪಿ ಇದು ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಮೈತ್ರಿ ಸರ್ಕಾರದಿಂದ ಹೊರ ಬರಬೇಕಾದ್ರೆ ಮತ್ತು ಅಲ್ಲಿ ಇರಬೇಕಾದ್ರೂ ಕೂಡ ಬಂಡಾಯದ ಸೂಚನೆಗಳು ಸಿಗ್ತಿರುವಂತ ಸಂದರ್ಭದಲ್ಲೂ ಕೂಡ ಈ ಎಲ್ಲಾ ಏನು ಶಾಸಕರುಗಳು ಅಂದಿನ ದಿನದಲ್ಲಿ ಏನೆಲ್ಲ ಹೇಳಿಕೆಗಳನ್ನ ಕೊಟ್ಟಿದ್ರು, ಹೊರ ಬಂದ ಮೇಲೆ ಏನು ಹೇಳಿಕೆಗಳನ್ನ ಕೊಟ್ಟಿದ್ರು, ಆ ಸಂದರ್ಭದಲ್ಲಿ ಚಟುವಟಿಕೆಗಳು ಯಾವ ರೀತಿ ಇತ್ತು, ತೆರೆಮರೆಯಲ್ಲಿ ಏನಾಗ್ತಿತ್ತು, ಎಲ್ಲವನ್ನೂ ಕೂಡ ರಾಜ್ಯದ ಜನತೆ ಆಯಾ ಅವರವರ ಸಂಬಂಧಪಟ್ಟ ಕ್ಷೇತ್ರದ ಮತದಾರರು ನೋಡಿದ್ದಾರೆ. ಅಲ್ಲೂ ಕೂಡ ಆ ಕ್ಷಣದಲ್ಲಿ ಮತದಾರರ ಮೇಲೆ ಏನು ಮತದಾರರ ನಿರೀಕ್ಷೆಗಳ ಮೇಲೆ ಅವರ ಆಕಾಂಕ್ಷೆಗಳ ಮೇಲೆ ಏನು ಶೀಲ್ಡ್ ಮಾಡ್ಕೊಂಡ್ರು. ಜೊತೆಗೆ ಸರ್ಕಾರದಲ್ಲಿ ಮೋಸ ಆಗಿದೆ, ಅನ್ಯಾಯ ಆಗಿದೆ ಅನ್ನುವಂಥ ವಾದವನ್ನ ಮುಂದಿಟ್ರು. ಆ ಮತ್ತೊಂದು ಎಲ್ಲೋ ಮತ್ತೊಂದು ಜಾಗದಲ್ಲಿ ಅಂದ್ರೆ ಬಿಜೆಪಿಯಲ್ಲಿ ಬಿ ಎಸ್ ವೈ ನಾಯಕತ್ವದಲ್ಲಿ ನಮ್ಗೆ ಎಲ್ಲವೂ ಕೂಡ ಸಿಗುತ್ತೆ ಅನ್ನುವಂಥ ಒಂದು ಸ್ಪಷ್ಟವಾದ ಆತ್ಮವಿಶ್ವಾಸದ ಸಂದೇಶವನ್ನ ಆವಾಗ ಪಾಸ್ ಮಾಡಿದ್ರು. ಅದೇ ಕಾರಣಕ್ಕೆ ಹೊರಗಡೆ ಬಂದ್ರು. ಇವಾಗ್ಲೂ ಕೂಡ ಅತ್ಯಂತ ಬುದ್ಧಿವಂತಿಕೆಯಿಂದ ಯಡಿಯೂರಪ್ಪನವರ ಮೇಲೆ ನಿನ್ನೆ ಸುಧಾಕರ್ ಕೂಡ ಮಾತಾಡಿದ್ದಾರೆ, ವಿಶ್ವನಾಥ್ ಕೂಡ ಮಾತಾಡಿದ್ದಾರೆ, ಯಡಿಯೂರಪ್ಪ ಸ್ವತಃ ತಾವರೇ ಕೂಡ ಹೇಳಿದ್ರು ಕೂಡ, ಏನು ಹೇಳಿದ್ದನ್ನೆಲ್ಲ ಮಾಡೋಕ್ಕಾಗಲ್ಲ, ಎಲ್ಲ ಯಾರೋ ಹೇಳಿದ್ರು ಅಂತ ಎಲ್ಲ ಆಗಲ್ಲ ಅಂತ ಹೇಳಿದ್ರು ಕೂಡ ವಿಶ್ವನಾಥ್ ಅವರು ಆ ಹೇಳಿಕೆ ನಂತರವೂ ಕೂಡ ಮತ್ತೊಂದು ಆತ್ಮವಿಶ್ವಾಸದ ಅತ್ಯಂತ ಚಾಣಾಕ್ಷತನದ ಹೇಳಿಕೆಯನ್ನ ನಿನ್ನೆ ಮಟ್ಟಿಗೆ ಕೊಟ್ಟಿದ್ದಾರೆ. ಆ ಯಡಿಯೂರಪ್ಪನವರು ಏನೇ ಹೇಳ್ಬೋದು, ಮುಖ್ಯಮಂತ್ರಿ ಏನೇ ಹೇಳ್ಬೋದು, ಆದ್ರೂ ಮುಖ್ಯಮಂತ್ರಿ ಅವರೇ ಮುಖ್ಯಮಂತ್ರಿ ಅವರು ಏನೇ ಹೇಳಿದ್ರು ಕೂಡ ಆದ್ರೂ ಮುಖ್ಯಮಂತ್ರಿ ಅವರ ಮೇಲೆ ನಮಗೆ ವಿಶ್ವಾಸ ಇದೆ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಇಲ್ಲೂ ಕೂಡ ನಮ್ಮ ಜೊತೆ ದೂರವಾಣಿಯಲ್ಲಿ ಮಾತಾಡ್ತಾ ಬಿ ಸಿ ಪಾಟೀಲ್ ಅವರು ಕಾದು ಕಾದು ನಮಗೂ ಸಾಕಾಗಿದೆ, ನಮ್ಮ ಮತದಾರರಿಗೆ ಉತ್ತರ ಕೊಟ್ಟು ಸಾಕಾಗಿದೆ, ಆದ್ರೂ ಕೂಡ ಯಡಿಯೂರಪ್ಪನ ಮೇಲೆ ವಿಶ್ವಾಸ ಇದೆ ಅಂತ ಎಗೇನ್ ಸುಧಾಕರ್ ಕೂಡ ನಿನ್ನೆ ಇದೇ ಮಾತನ್ನ ಹೇಳಿದ್ದಾರೆ, ನಮಗೆ ಮುಖ್ಯಮಂತ್ರಿ ಅವರ ಮೇಲೆ ವಿಶ್ವಾಸ ಇದೆ ಅಂತ. ಬಾಕಿ ಅವರು ಏನಾದ್ರೂ ಮಾತಾಡ್ಕೊಳ್ಳಿ ಅಂದ್ರೆ ಇಲ್ಲಿ ಒಟ್ಟಾರೆ ಯಾರನ್ನ ನಂಬಿ ಬಂದಿದ್ದಾರೋ ಅವರನ್ನೇ ಏನು ಮುಂದೆ ನಿಲ್ಲಿಸಿ ಅವರ ಮುಖಾಂತರವೇ ತಮ್ಮ ಒತ್ತಡವನ್ನ ಇಲ್ಲಿ ಇವ್ರು ಯಾರು ಕೂಡ ಏನು ಹೈಕಮಾಂಡ್ ಜೊತೆ ಏನ್ ಮಾತಾಡಿದಾರೋ ಇಂದಿನ ಏನು ಪಕ್ಷಕ್ಕೆ ಬರುವಂತ ಸಂದರ್ಭದಲ್ಲಿ ಯಾರಿಗೂ ಗೊತ್ತಿಲ್ಲ, ಖುದ್ದು ಅವರು ಹೇಳಿಲ್ಲ, ಯಾರು ಹೇಳಿಲ್ಲ. ಸೊ ಹಾಗಾಗಿ ಇಲ್ಲಿ ಕಾಣಿಸ್ತಾ ಇರೋದು ಯಡಿಯೂರಪ್ಪ ಮತ್ತು ಹೊಸದಾಗಿ ಬಂದಿರುವಂತ ವಲಸಿಗ ಬಿಜೆಪಿ ಶಾಸಕರ ಒಂದು ಸಂಬಂಧ. ಆ ಸಂಬಂಧ ಎಷ್ಟು ದಿನ ಎಷ್ಟು ಗಟ್ಟಿಯಾಗಿರುತ್ತೆ ಅನ್ನುವುದರ ಮೇಲೆ ಮುಂದಿನ ಸರ್ಕಾರದ ಭವಿಷ್ಯ ಮತ್ತು ಪ್ರತಿಪಕ್ಷಗಳ ನಿರೀಕ್ಷೆ ಎಲ್ಲವೂ ಕೂಡ ಅವಲಂಬನೆ ಆಗಿದೆ.
Okay
Prithvi.
okay thank you Madhu, ನಿಮ್ಮೆಲ್ಲ ರಾಜ್ಯ ರಾಜಕಾರಣದ ಸಂಪೂರ್ಣ ವಿಶ್ಲೇಷಣೆಗಾಗಿ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡ್ಲಿಕ್ಕೆ ಅಥಣಿ ಶಾಸಕರಾಗಿರುವಂತ ಮಹೇಶ್ ಕುಮಟಳ್ಳಿ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಸರ್.
ಸರ್ ನಮಸ್ಕಾರ. ನಮಸ್ಕಾರ, ಚೆನ್ನಾಗಿದ್ದೀರಾ
ಸಾಕಷ್ಟು ಮಾತು ಕೇಳಿ ಬಂದಿರುವಂತದ್ದು ಮಹೇಶ್ ಕುಮಟಳ್ಳಿ ಅವರು ಸಚಿವರಾಗ್ತಾರಾ ಇಲ್ವಾ ಅನ್ನೋದು, ನಿಮ್ಮ ಉತ್ತರ ಏನಿದಕ್ಕೆ?
ಸರ್? ಈಗ ನಾವು ಸಚಿವ ಸ್ಥಾನ ಅವ್ರು ಕೊಡ್ಬೋದು, ಅದು ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ದವರು ನಿರ್ಣಯ ತಗೊಳ್ತಾರೆ.
ಹಾ ಹ್ಮ್ ಹ್ಮ್ ಹ್ಮ್
ನಮ್ದು ಏನೇ ಇದ್ರೂ ನಮ್ಮ ಕ್ಷೇತ್ರದ ಡೆವಲಪ್ಮೆಂಟ್ ಬಗ್ಗೆ ಮಾತ್ರ ನಾನು ಚಿಂತನೆ ಮಾಡ್ತಾ ಇದ್ದೇನೆ, ಪ್ರಯತ್ನ ಮಾಡ್ತಾ ಇದ್ದೇನೆ ಅಷ್ಟೇ
ಎಸ್ ಹ್ಮ್ ಹ್ಮ್ ಸರ್, ಈಗ ನೀವೆಲ್ಲರೂ ಒಗ್ಗಟ್ಟಿನ ನಿರ್ಧಾರ ಏನು? ಯಾಕೆಂದ್ರೆ ಕೆಲವರಿಗೆ ಒಂದ್ ಆರ್ ಜನಕ್ಕೆ ಕೊಡ್ತಾರಂತಪ್ಪ, ಇಲ್ಲ ಒಂದು ಒಂಬತ್ತು ಜನಕ್ಕೆ ಕೊಡ್ತಾರಂತಪ್ಪ, ಅವ್ರಿಗಿಲ್ವಂತೆ ಇವ್ರಿಗಿಲ್ವಂತೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆಯಲ್ಲ, ನಿಮ್ಮ ಟೀಮ್ನ ನಿರ್ಧಾರ ಏನಾಗಿದೆ?
ಸರ್. ಇದರಲ್ಲಿ ನಮ್ಮ ಟೀಮ ಆ ಟೀಮ ಅಂತ ಯಾವುದಿಲ್ಲ, ನಾವೆಲ್ಲರೂ ಭಾರತೀಯ ಜನತಾ ಪಕ್ಷದ ಟೀಮು.
ಹ್ಮ್ ಹ್ಮ್
ಭಾರತೀಯ ಜನತಾ ಪಕ್ಷದ ವರಿಷ್ಠರು ಏನ್ ನಿರ್ಣಯ ತಗೋತಾರೆ ಅದಕ್ಕೆ ನಾವು ಬದ್ಧರಿರ್ತೀವಿ.
ಹ್ಮ್ ಹ್ಮ್ ಸೊ ಹೈಕಮಾಂಡ್ ಏನೇ ನಿರ್ಧಾರ ಕೈಗೊಂಡ್ರು ಕೂಡ ಮಹೇಶ್ ಕುಮಟಳ್ಳಿ ಅವರು ಅದಕ್ಕೆ ಬದ್ಧರಾಗಿರ್ತಾರೆ.
ಹೌದು ಹೌದು, ಎರಡು ಮಾತು.
ಓಕೆ Okay okay thank you Mahesh Kumatalli ಅವರೇ, ನ್ಯೂಸ್ ಏಟೀನ್ ಕನ್ನಡದ ಜೊತೆ ಮಾತನಾಡಿದ್ದಕ್ಕೆ.
ಇಲ್ಲ.
ನೋಡಿದ್ರಲ್ಲ ಏನೇನ್ ಆಗ್ತಾ ಇದೆ ಅನ್ನೋದನ್ನ ಒಂದ್ ಕಡೆ ನಿಮ್ಗೆ ತೋರಿಸ್ತಾ ಇದ್ವಿ, ಇನ್ನೊಂದ್ ಕಡೆ ಅವರ ರಿಯಾಕ್ಷನ್ ಅನ್ನೇ ನಿಮ್ಗೆ ತೋರಿಸ್ತಾ ಇದ್ವಿ. ಅವರೆಲ್ಲರೂ ಕೂಡ ತುಂಬಾ ಕಾತರರಾಗಿದ್ದಾರೆ, ನಿರೀಕ್ಷೆಯಲ್ಲಿದ್ದಾರೆ. ಆದ್ರೆ ಆ ನಿರೀಕ್ಷೆ ಹಾಗೇ ಕಂಟಿನ್ಯೂ ಆಗಿದೆ. ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನೀಡ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.